ಗ್ರಾಮ ದೇವತೆಯಾದ ಇತಿಹಾಸ ಪ್ರಸಿದ್ಧ ಕೋಟೆ ಶ್ರೀ ಮಾರಿಕಾಂಬ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವದ ನಿಮಿತ್ತ ನಗರದ ಹೃದಯ ಭಾಗವಾದ ಗಾಂಧಿ ಬಜಾರ್ನಲ್ಲಿ ಪ್ರತಿಷ್ಠಾಪಿಸಿರುವ ದೇವಿಯ ದರ್ಶನವನ್ನ ಸಂಸದ BY Raghavendra ಪಡೆದರು. ಭೀಕರ ಬರಗಾಲ ದೂರ ಮಾಡಿ ಜನರಲ್ಲಿ ಶಾಂತಿ ನೆಮ್ಮದಿ ನೆಲೆಗೊಳ್ಳುವಂತೆ ಆ ತಾಯಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಈ ಸಮಯದಲ್ಲಿ ವಿಧಾನ ಪರಿಷತ್ ಶಾಸಕಿ ಭಾರತಿ ಶೆಟ್ಟಿ, ಪ್ರಮುಖರಾದ ದಿವಾಕರ್ ಶೆಟ್ಟಿ ಸೇರಿದಂತೆ ಇತರರು ಜೊತೆಗೆ ಇದ್ದರು.
ಅವ್ರು ಒಳಗೆ ಬರಂಗಿಲ್ಲ. ಟಿಕೆಟ್ ಇಲ್ಲ, ಎಲ್ಲರೂ ಲೈನಲ್ಲೇ ಹೋಗ್ಬೇಕು. ಸರಿ ಮಾಡಿದ್ರೆ ಗ್ಯಾರಂಟಿ ಜನ ಮಾರಿ ಹತ್ರ ಅಶ್ವತ್ಥ ಮಗು ಒಂದು ಏನಾದ್ರು ಹೆಚ್ಚು ಕಮ್ಮಿ ಗ್ಯಾರಂಟಿ ಹೋಗ್ಲಿಕ್ಕೆ ಆಯ್ತು. ಹುಡುಕ್ಬೇಕು ನಾನು.
ಎಲ್ಲಮ್ಮ ನಿನ್ನ ಹಾಲಕ್ಕುದ ಕೋಟೆ ಕೆಂಚ್ ಮಾರಮ್ಮ ನಿನ್ನ ಹಾಲಕ್ಕುದ.
ಸೆಲ್ಬಿಡ್ರಪ್ಪ. ಹುಡುಕ್ಬೇಕು ನಾನು.
ಎಲ್ಲಮ್ಮ ನಿನ್ನ ಹಾಲಕ್ಕುದ ಕೋಟೆ ಕೆಂಚ್ ಮಾರಮ್ಮ ನಿನ್ನ ಹಾಲಕ್ಕುದ.
ಸೆಲ್ಬಿಡ್ರಪ್ಪ.